20ನೇ ಕಂತಿನ ಹಣ ಇದೇ ತಿಂಗಳು ಅಂದ್ರೆ ಆಗದಿದ್ದಂಗೆ ನಮ್ಮ ಅಕೌಂಟಿಗೆ ಬರಬೇಕು ಅಂದ್ರೆ ಮಾಡಬೇಕಾದಂತಹ 4 ಪ್ರಮುಖ ಕೆಲಸಗಳು.
ಹಣ ಮಿಸ್ ಜೂನ್ ಏನು?
ಸ್ನೇಹಿತರೆ ನಮಸ್ಕಾರ. ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಒಂದು ವಿಶೇಷ ಅಪ್ಡೇಟ್ ಅನ್ನ ಕೊಡ್ತಾ ಇದ್ದೀನಿ. ಏನಪ್ಪಾ ಅದು ವಿಶೇಷ ಅಪ್ಡೇಟ್ ಅಂತ ಹೇಳಿದ್ರೆ, ಸರ್ಕಾರದ ಬಹು ನಿರೀಕ್ಷಿತ ಯೋಜನೆ ಹಾಗೂ ಎಲ್ಲರೂ ಕೂಡ ಬಹಳ ನಿರೀಕ್ಷೆ ಇಟ್ಕೊಂಡು ಕಾತುರತೆಯಿಂದ ಕಾಯ್ತಿರ್ತಕ್ಕಂಥ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣ ಯಾವಾಗ ಬರುತ್ತೆ, ಹಾಗೆ ಈ ಒಂದು ಕಂತಿನ ಹಣ ಮಿಸ್ ಆಗದಿದ್ದಂಗೆ ನಿಮ್ಮ ಅಕೌಂಟ್ಗೆ ಸೇರಬೇಕು ಅಂತ ಹೇಳಿದ್ರೆ ನೀವು ಪ್ರಮುಖವಾಗಿ 4 ಅಪ್ಡೇಟ್ಸ್ ಅನ್ನ ಮಾಡಲೇಬೇಕು. 4 ಕೆಲಸಗಳನ್ನ ಮಾಡಿದ್ರೆ ಮಾತ್ರ ಈ ಯೋಜನೆಯ ಹಣ ನಿಮ್ಮ ಕೈ ಸೇರುತ್ತೆ. ಹಾಗಾದ್ರೆ ಈ ಯೋಜನೆಯ ಹಣ ಕೈ ಸೇರಬೇಕು ಅಂತ ಹೇಳಿದ್ರೆ ಮಾಡಬೇಕಾದಂತಹ 4 ಪ್ರಮುಖ ಕೆಲಸಗಳು ಏನು, ಹಾಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ 20ನೇ ಕಂತಿನ ಹಣ ಯಾವಾಗ ಬರುತ್ತೆ, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ಸ್ನೇಹಿತರೆ, ನೀವು ಕೂಡ ರೈತರಾಗಿದ್ರೆ ಅಥವಾ ರೈತ ಕುಟುಂಬಕ್ಕೆ ಸೇರಿದವರಾಗಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ ನಮಸ್ಕಾರ, ನಾನು ವಿಮಲಾ ನಾಗರಾಜ್, ನೀವು ನೋಡ್ತಾ ಇದ್ದೀರಾ Ks Kannada YouTube channel. ಸ್ನೇಹಿತರೆ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣ ಯಾವಾಗ ಬರುತ್ತೆ, ಹಾಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣ ಮಿಸ್ ಆಗದಿದ್ದಂಗೆ ನಮ್ಮ ಅಕೌಂಟಿಗೆ ಬರಬೇಕು ಅಂದ್ರೆ ಮಾಡಬೇಕಾದಂತಹ 4 ಪ್ರಮುಖ ಕೆಲಸಗಳು ಏನು ಅನ್ನೋದ್ರ ಕುರಿತು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಸೊ 4 ಪ್ರಮುಖ ಕೆಲಸಗಳು ಏನು ಅನ್ನೋದನ್ನ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಮೊದಲಿಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣ ನಿಮ್ಮ ಖಾತೆ ಸೇರಬೇಕು ಅಂದ್ರೆ ಮೊದಲಿಗೆ ನೀವು eKYC ಅನ್ನ ಮಾಡಿಸಿರ್ಬೇಕು. ಹೌದು, ಈಗ eKYC ಎಲ್ಲಾ ಕಡೆನೂ ಕೂಡ ಒಂದ್ ರೀತಿಯ ಅಪ್ಡೇಟ್ ಆಗ್ಬಿಟ್ಟಿದೆ. eKYC ಅನ್ನ ನೀವು ಮಾಡಿಸ್ಲೇಬೇಕು. ಸೊ ನೀವು ನಿಮ್ಮ ಹತ್ತಿರದ ಸೇವಾ ಕೇಂದ್ರಕ್ಕೆ ಹೋಗ್ಬಿಟ್ಟು eKYC ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಬೇಕು. ಅದರ ಜೊತೆಗೆ PM Kisan ಅಧಿಕೃತ ಪೋರ್ಟಲ್ನಲ್ಲೂ ಹೋಗ್ಬಿಟ್ಟು ಕೂಡ ನೀವು ಮನೆಯಲ್ಲೇ ಕುಳಿತುಕೊಂಡು ಆನ್ಲೈನಲ್ಲೂ ಕೂಡ ಈ ಒಂದು eKYC ಪ್ರಕ್ರಿಯೆಯನ್ನ ನೀವು ಕಡ್ಡಾಯವಾಗಿ ಪೂರ್ಣಗೊಳಿಸಬಹುದು. ಸೊ ಇದು ಮೊದಲನೇ ಕೆಲಸ. ಇನ್ನು ಎರಡನೇ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ಬ್ಯಾಂಕ್ ಖಾತೆಗೆ ಆಧಾರ್ ನಂಬರನ್ನ ಲಿಂಕ್ ಮಾಡಬೇಕು. ಇದು ಪ್ರತಿ ವರ್ಷದಿಂದಲೂ ಅಂದ್ರೆ ಪ್ರತಿ ಸಲನೂ ಕೂಡ ಹೇಳ್ಕೊಂಡು ಬರ್ತಾ ಇದ್ದಾರೆ, ಕಳೆದ ವರ್ಷನೂ ಕೂಡ ಹೇಳಿದ್ರು. ಸೊ ಇದನ್ನ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ನಿಮ್ಮ ಬ್ಯಾಂಕ್ ಖಾತೆ ಯಾವ್ದಿರುತ್ತಲ್ಲ ಅಲ್ಲಿಗೆ ಹೋಗ್ಬಿಟ್ಟು, ಅಂದ್ರೆ ನಿಮ್ಮ ಹತ್ತಿರದ ಬ್ಯಾಂಕ್ ಅಥವಾ ನೀವು ಈ ಯೋಜನೆಗೆ ಯಾವ ಬ್ಯಾಂಕ್ ಖಾತೆ ನಂಬರನ್ನ ಕೊಟ್ಟಿರ್ತೀರಲ್ಲ ಆ ಬ್ಯಾಂಕ್ಗೆ ಹೋಗ್ಬಿಟ್ಟು ನಿಮ್ಮ ಆಧಾರ್ ನಂಬರನ್ನ ಲಿಂಕ್ ಮಾಡಿಸಿ ಬರಬೇಕು. ಸೊ ಇದು ಎರಡನೇ ಕೆಲಸ. ಇನ್ನು ಮೂರನೇ ಕೆಲಸ ಏನಪ್ಪಾ ಅಂತಂದ್ರೆ, ಜಮೀನಿನ ದಾಖಲಾತಿಗಳಿರುತ್ತಲ್ಲ, ಈಗ ಪಹಣಿ ಇರಬಹುದು, RTC ಇರಬಹುದು, ಇದೆಲ್ಲದರಲ್ಲೂ ಕೂಡ ಸರ್ಕಾರದ ಡಾಟಾ ಬೇಸ್ ಏನಿರುತ್ತೆ ಇದೆಲ್ಲದರಲ್ಲೂ ಕೂಡ ನಿಮ್ಮ ಹೆಸರು ಕಡ್ಡಾಯವಾಗಿರಬೇಕು. ಅದು ಕೂಡ ಕರೆಕ್ಟ್ ಆಗಿದೆಯಾ ಅಂತ ಹೇಳ್ಬಿಟ್ಟು ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಹೆಸರು ಸ್ವಲ್ಪ ಅದ್ಲು ಬದಲು ಆಗಿದ್ರು, ರಾಂಗ್ ಆಗಿದ್ರು, ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೂ ಕೂಡ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇದನ್ನು ಹೋಗ್ಬಿಟ್ಟು ನೀವು ಸರ್ಕಾರದ ಡಾಟಾ ಬೇಸ್ನಲ್ಲಿ ನಿಮ್ಮ ಪಹಣಿ, RTC ಒಂದು ದಾಖಲಾತಿಗಳಲ್ಲಿ ನಿಮ್ಮ ಹೆಸರು ಕರೆಕ್ಟ್ ಆಗಿದೆಯಾ ಅಂತ ಹೇಳ್ಬಿಟ್ಟು ಸೊ ಚೆಕ್ ಮಾಡ್ಕೊಂಡು ಬನ್ನಿ. ಇನ್ನು ನಾಲ್ಕನೇದು ಹಾಗೆ ಕೊನೆಯದು ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲ ಕಡೆನೂ ಕೂಡ ಒಂದೇ ಹೆಸರು ಮೇಂಟೈನ್ ಮಾಡಬೇಕು. ಈಗ ಒಂದ್ ಕಡೆ ವಿಮಲಾ ನಾಗರಾಜ್ ಅಂತ ಇರುತ್ತೆ, ಒಂದ್ ಕಡೆ ವಿಮಲಾ DN ಅಂತ ಇರುತ್ತೆ, ಒಂದ್ ಕಡೆ ವಿಮಲಾ ಮಾತ್ರ ಇರುತ್ತೆ. ಸೊ ಇದು ಕೂಡ ತಪ್ಪಾಗುತ್ತೆ. ನೀವು ಆಧಾರ್ ಕಾರ್ಡಲ್ಲಿ ಏನ್ ಹೆಸರು ಕೊಟ್ಟಿರ್ತೀರೋ ಪಹಣಿನಲ್ಲೂ ಅದೇ ಹೆಸರಿರಬೇಕು, ಬ್ಯಾಂಕ್ ಖಾತಾ ಸಂಖ್ಯೆಯಲ್ಲೂ ಅದೇ ಹೆಸರಿರಬೇಕು. ಜೊತೆಗೆ ನೀವು ಈ ಒಂದು ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಗೆ ಅರ್ಜಿ ಸಲ್ಲಿಸಿರ್ತೀರಲ್ಲ, ಅಲ್ಲೂ ಕೂಡ ನಿಮ್ಮ ಹೆಸರು ಅದೇ ಆಗಿರಬೇಕು. ಸೊ ಸ್ಪೆಲ್ಲಿಂಗ್ ತಪ್ಪಾದ್ರೂ ಕಷ್ಟ ಆಗುತ್ತೆ, ಹೆಸರಿಗೆ ಇನ್ನೊಂದಷ್ಟು ಹೆಸರು ಸೇರಿಸ್ಕೊಂಡ್ರು ಕಷ್ಟ ಆಗುತ್ತೆ, ಇನ್ಶಿಯಲ್ ತಪ್ಪಾದ್ರೂ ಕೂಡ ಕಷ್ಟ ಆಗುತ್ತೆ. ಸೊ ಎಲ್ಲಾ ಕಡೆನೂ ಕೂಡ ಒಂದೇ ಹೆಸರಿದೆಯಾ ಚೆಕ್ ಮಾಡ್ಕೊಳ್ಳಿ. ಇದೆಲ್ಲವನ್ನು ಕೂಡ ನೀವು ಕರೆಕ್ಟಾಗಿ ಮಾಡಿದ್ರಿ ಅಂತಂದ್ರೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣ ನಿಮ್ಮ ಖಾತೆಗೆ ಖಂಡಿತವಾಗಿಯೂ ಮಿಸ್ ಆಗ್ದಂಗೆ ಬರುತ್ತೆ. ಸೊ ಹಂಗಾದ್ರೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನೀವು ಕೇಳಬಹುದು. ಸೊ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 20ನೇ ಕಂತಿನ ಹಣ ಇದೇ ತಿಂಗಳು ಅಂದ್ರೆ ಜೂನ್ ತಿಂಗಳ ಕೊನೆ ವಾರದಲ್ಲಿ ಅಥವಾ ಜುಲೈ ತಿಂಗಳ ಮೊದಲ ವಾರದಲ್ಲಿ ನಿಮ್ಮ ಖಾತೆಗೆ ಸೇರುತ್ತೆ ಅಂತ ಹೇಳಲಾಗ್ತಿದೆ. ಸೊ ಫೆಬ್ರವರಿ ತಿಂಗಳಲ್ಲಿ 19ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗಿದೆ. 20ನೇ ಕಂತಿನ ಹಣ ಈ ತಿಂಗಳು ಅಥವಾ ಮುಂದಿನ ತಿಂಗಳು ಮೊದಲನೇ ವೀಕಲ್ಲಿ ಬರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಅಲ್ಲಿವರೆಗೂ ಕೂಡ ಕಾಯೋಣ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಂದಿನಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.